ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ಮುದ್ದುಸೋಸೆ ಸೀರಿಯಲ್ನ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ನೋಡೋಣ ಬನ್ನಿ. ನೋಡೋದಕ್ಕೂ ಮುಂಚೆ vinoda y m vlogsಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಛೇ, ಮದುವೆ ಅಂದರೆ ಕನ್ಯಾದಾನ ಮಾಡಿ ಮಗನ ಗಂಡನ್ನ ಮನೆಗೆ ತುಂಬಿಸೋದು ಅಂತಾರೆ ಮಗಳನ್ನ. ಆದರೆ ನಮ್ಮ ಮನೇಲೆಲ್ಲ ಉಲ್ಟಾ, ನಮ್ಮನೆ ಮಗನ್ನೇ ಅವ್ರ ಮನೆಗೆ ತುಂಬಿಸ್ಬಿಟ್ಟಿದ್ದೀವಿ ಅಂತ ಶಿವರಾಮೇಗೌಡ ಹೇಳ್ತಾರೆ. ದಿಟ ಕಣಣ್ಣ, ಮದುವೆ ಆದಾಗಿನಿಂದನೂ ನಿನ್ನ ಮಗ ಆಗಿರೋದಕ್ಕಿಂತ ಹೆಚ್ಚಾಗಿ ಆ ಚೆಲುವನ ಮನೆ ಮಗ ಆಗವನೆ ಅಂತ ಸಾವಿತ್ರಿ ಹೇಳ್ತಾಳೆ. ಅತ್ತೆ ಸುಮ್ಕೆ ಬಾಯಿ ಬಂದಂಗೆ ಮಾತಾಡಬೇಡ ಅಂತ ಭದ್ರ ಹೇಳ್ತಾನೆ. ಏಯ್, ಅಣ್ಣ ಹೇಳ್ತಿರೋ ಮಾತಿಗೆ ಅದೇ ಮಾತನ್ನೇ ನಾನು ಹೇಳ್ತಾ ಇರೋದು, ಹಂಗಾದ್ರೆ ಅಣ್ಣ ಏನೇನೋ ಹೇಳ್ತಾವನೆ ಅಂತ ಇದೀಯಾ ಅಂತ ಸಾವಿತ್ರಿ ಹೇಳ್ತಾಳೆ. ಹಂಗಲ್ಲ ಕಣತ್ತೆ ಅಂತಾನೆ ಭದ್ರ. ಹಂಗೂ ಇಲ್ಲ ಹಿಂಗೂ ಇಲ್ಲ, ಸುಮ್ಕಿರು ಅಣ್ಣ, ನೀನು ಇದಕ್ಕೇನು ಹೇಳಿ ಅಂತ ಸಾವಿತ್ರಿ ಕೇಳ್ತಾಳೆ. ತಲೆ ಇಲ್ದಿರೋ ಮಾತು ಬೇಸಿಗೆ ಕಣ್ ಬೇಸಿಗೆ ಕಾಲದಲ್ಲೂ ಬಿಸಿನೀರಿದ್ದಂಗೆ ಈಶ್ವರಿ, ಉಪಯೋಗಕ್ಕೂ ಬರೋಕ್ಕಿಲ್ಲ, ಕುಡಿಯೋಕ್ಕೂ ಆಗಕ್ಕಿಲ್ಲ ಅಂತ ಶಿವರಾಮೇಗೌಡರು ಹೇಳಿ ಅಲ್ಲಿಂದ ಹೊರಟೋಗ್ತಾರೆ. ಭದ್ರ, ನೀನು ಮಾಡ್ತಾ ಇರೋ ಈ ಕೆಲಸ ಅಣ್ಣನಿಗೆ ಇಷ್ಟ ಆಗ್ತಾ ಇಲ್ಲ ಅಂತ ನಿನ್ಗೆ ಯಾಕೆ ಅರ್ಥ ಆಗ್ತಾ ಇಲ್ಲ? ನಿನ್ಗೆ ಹೆಂಗೆ ಹೇಳ್ಬೇಕು, ಹೆಂಗೆ ಅರ್ಥ ಮಾಡಿಸ್ಬೇಕು ಅಂತ ನನಗಂತೂ ಗೊತ್ತಾಗ್ತಾ ಇಲ್ಲ ಅಂತ ಗೋವಿಂದೇಗೌಡರು ಹೇಳಿ ಹೊರಟೋಗ್ತಾರೆ. ಭದ್ರ ಇವೆಲ್ಲ ಅಂತಾಳೆ ಈಶ್ವರಿ. ಈಶ್ವರಿ, ಇಷ್ಟೊತ್ತು ಗಂಟೆ ಎಲ್ಲ ಮಾತಾಡಿದ್ದೆ ಸಾಕು ಬಿಡು. ಭದ್ರ, ನೀನೋಗಿ ನೀರು ಒಯ್ಕೊಂಡು ಬೇರೆ ಬಟ್ಟೆ ಹಾಕ್ಕೋ ಅಂತ ಮೋಹನ ಹೇಳ್ತಾಳೆ. ಭದ್ರ ಅಲ್ಲಿಂದ ಹೊರಟೋಗ್ತಾನೆ. ಅದೇನು ಮಾಟ ಗೀಟ ಮಾಡ್ದಾರೋ ನನ್ ಕಾಣೆ, ಇವನೇನು ಗೊತ್ತಿದ್ ಮಾಡ್ತಿದ್ದಾನೋ ಇದೆಲ್ಲ ಗೊತ್ತಿಲ್ಲದೆ ಮಾಡ್ತಾ ಇದ್ದಾನೋ ಆ ದೇವ್ರಿಗೆ ಗೊತ್ತು ಅಂತ ಅಜ್ಜಮ್ಮ ಅಂತಾಳೆ. ಭದ್ರ ಹೊರಗಡೆ ಬಂದು ಕುತ್ಕೊಂತಾನೆ. ಅಲ್ಲಿಗೆ ಕ್ವಾಟ್ಲೆ ಮತ್ತೆ ವಿದ್ಯನ್ನು ದೂರದಲ್ಲಿ ನಿಂತ್ಕೊಂತಾಳೆ ಬಂದು. ಅಣ್ತಮ್ಮ ಏನಾಗೋಗದೆ ಅಂತ ಹಿಂಗೆ ಬೇಸರ ಮಾಡ್ಕೊಂಡು ಕೂತಿದ್ಯಾ ಅಂತ ಕ್ವಾಟ್ಲೆ ಹೇಳ್ತಾನೆ. ಇನ್ನೇನ್ಲಾ ಕ್ವಾಟ್ಲೆ, ನಾನೇನು ಮಾಡಿದ್ರು ತಪ್ಪಾಗೇ ಕಾಣಿಸ್ತೈತೆ ಅಲ್ಲ ಕಣ್ಲ, ನಾನೇನು ಮಾಡಿದೆ ಅಂತ ಹಿಂಗೆಲ್ಲ ಅಂತವ್ರೆ. ಅಲ್ಲ ಕಣ್ಲ, ಹೋಗಿ ಹೋಗಿ ನಮ್ಮ ಅತ್ತೆ ಸಂಬಂಧ ಉಳ್ಸ್ಕೊಳಕ್ ಹೋಗಿದ್ದೀನಿ ಅಂತ ನಮ್ಮಪ್ಪಯ್ಯನ ಮುಂದ್ಕೂಟೆ ಹೋಗಿ ನನ್ನನ್ನು ತಪ್ಪಿತಸ್ಥರು ಮಾಡಿಬಿಟ್ರಲ್ಲ, ಇವ್ರಿಗೇನು ಹೇಳೋದು ಅಂತ ಭದ್ರ ಹೇಳ್ತಾನೆ. ಅಣ್ತಮ್ಮ, ಒಲ್ಲದ ಗಂಡನಿಗೆ ಮೊಸರಲ್ಲಿ ಕಲ್ಲು ಅನ್ನಂಗೆ ನಿನ್ನ ಬೇಕು ಅಂತಾನೆ ಕೆಟ್ಟೋನಂಗೆ ತೋರಿಸ್ತವ್ರೆ. ನೀನು ಕುಂತ್ರು ನಿಂತ್ರು ಎಲ್ಲನೂ ತಪ್ಪು ಹುಡುಕ್ತಾವ್ರೆ. ಒಟ್ನಲ್ಲಿ ಅವ್ರಿಗೆ ನಿನ್ನ ಮತ್ತೆ ಮಾವಿನ ಮೇಲೆ ಮಧ್ಯೆ ಇರೋ ಬಿರುಕು ಜಾಸ್ತಿ ಆಗಬೇಕು, ಅದಕ್ಕೇನು ಬೇಕೋ ಎಲ್ಲನೂ ಮಾಡ್ತಾವ್ರೆ ಅಂತ ಕ್ವಾಟ್ಲೆ ಹೇಳ್ತಾನೆ. ಲೇ, ಅವ್ರಿಗೆ ನನ್ನಿಂದ ಅಪ್ಪಯ್ಯನ ದೂರ ಮಾಡೋ ಉದ್ದೇಶ ಅಲ್ಲ ಕಣ್ಲಾ, ನಾನು ಹೋಗಿ ಹೋಗಿ ಅಪ್ಪಯ್ಯನ ಶಿಕ್ಷೆ ಕೊಟ್ಟಿರೋರ್ ಮನೆಗೆ ಸಹಾಯ ಮಾಡಿದ್ನಲ್ಲ, ಅದಕ್ಕೆ ಅವ್ರ ಕೋಪ ಜಾಸ್ತಿ ಅಟ್ಟೆಯ ಅಂತ ಭದ್ರ ಹೇಳ್ತಾನೆ. ಕ್ವಾಟ್ಲೆ ಎತ್ತಿರ್ಕೊಂಡು ಅದಕ್ಕೆ ಮದ್ದಿಲ್ಲಂತೆ ಕಣೆ ಬಿಡು ಅಂತ ಹೇಳ್ತಾನೆ. ಏನಂದಲ್ಲ ಅಂತ ಭದ್ರ ಕೇಳ್ತಾನೆ. ಇದೆಲ್ಲ ಹೆಚ್ಚಿಗೆ ದಿನ ನಡೆಯೋಕ್ಕಿಲ್ಲ ಬಿಡು, ನೀ ಚಿಂತೆ ಮಾಡಬೇಡ, ಈಗ ಹೋಗಿ ಸ್ನಾನ ಮಾಡು, ಬಟ್ಟೆ ಬದಲಾಯಿಸು ಅಂತ ಕ್ವಾಟ್ಲೆ ಹೇಳ್ತಾನೆ. ಹೆಂಗಾದ್ರೂ ಸರಿಯೇ, ಅಪ್ಪಯ್ಯ ನಂತಾವ ಮಾತಾಡಿದ್ರೆ ಸಾಕು ಕಣ್ಲ ಅಂತ ಹೇಳಿ ಹೋಗಕ್ ಹೋಗ್ತಾನೆ ಭದ್ರ. ಅಲ್ಲಿಗೆ ವಿದ್ಯೆ ಬರ್ತಾಳೆ ಗೌಡ್ರೆ ಅನ್ಕೊಂಡು. ಇವತ್ತೇನಾದ್ರೂ ನೀವು ಇರದೆ ಹೋಗ್ದಿದ್ರೆ ಮನೆಯವ್ರ ನಮ್ಮ ಮನೆಯವ್ರ ಗತಿ ಏನಾಗ್ತಿತ್ತೋ, ನನ್ನ ತಂಗಿ ಅವ್ವ ಅಜ್ಜಿ ಎಲ್ರನ್ನೂ ಕಾಪಾಡಿದ್ರಿ, thank you so much ಅಂತಾಳೆ ವಿದ್ಯಾ. ಲೇ ಕ್ವಾಟ್ಲೆ, ಆ ಜಾಗದಲ್ಲಿ ಯಾವುದೇ ಹೆಣ್ಣು ಮಗ ಇದ್ದಿದ್ರೇನು ಇದೇ ಕೆಲಸ ಮಾಡ್ತಿದ್ದೆ ಅಂತ ಹೇಳ ಅಂತ ಭದ್ರ ಹೇಳ್ತಾನೆ. ಅದು ನನ್ಗೆ ಸಂದಾಗ ಗೊತ್ತದೆ ಗೌಡ್ರೆ, ಆದರೆ ನಾನು ಫೋನ್ ಮಾಡಿ ನಮ್ಮ ಅಟ್ಟಿಯವ್ರಿಗೆ ತೊಂದರೆ ಆಗಿದೆ ಅಂತ ಅಂದ ಕೂಡಲೇ ಎಲ್ಲನೂ ಮರೆತು ಅವ್ರನ್ನ ಕಾಪಾಡಿದ್ರಿ. ಅದರಲ್ಲೇ ಅರ್ಥ ಆಯ್ತೈತೆ ನಮ್ಮ ಅಟ್ಟಿಯವ್ರ ಮೇಲೆ ನಿಮಗೆ ಏಟು ಪ್ರೀತಿ ಐತೆ ಅಂತ ಅಂತ ವಿದ್ಯೆ ಹೇಳ್ತಾಳೆ. ಲೇ ಕೋಟ್ಲೆ, ನಾನು ಬರೀ ಮಾನವೀಯತೆ ದೃಷ್ಟಿಯಿಂದ ಕೆಲಸ ಮಾಡಿದೆ ಆಟೆಯ, ಅದನ್ನ ಬಿಟ್ಟು ಇನ್ಯಾರ್ದೋ ಮೇಲೆ ಪ್ರೀತಿಯಿಂದ ಅಲ್ಲ. ನನಗೆ ನಮ್ಮ ಅಪ್ಪಯ್ಯನ ಮೇಲೆ ಬಿಟ್ಟರೆ ಇನ್ಯಾರ ಮೇಲೇನು ಪ್ರೀತಿನೂ ಇಲ್ಲ, ಏನೂ ಇಲ್ಲ ಅಂತ ಹೇಳಿ ಹೊರಟೋಗ್ತಾನೆ ಭದ್ರ. ಅದಕ್ಕೆಮ್ಮ ಅವನೇನು ಅಂತ ನಿಮ್ಗೆ ಸಂದ ಗೊತ್ತು. ಅವನು ಬಾಯಲ್ಲಿ ಏನೇ ಹೇಳಿದ್ರು ನಿಮ್ಮ ಮೇಲೆ ನಿಮ್ಮ ಮನೆಯವ್ರ ಮೇಲೆ ಪ್ರೀತಿ ಅದೇ, ಅದಕ್ಕೆ ಅಲ್ವೇ ಅವ್ರಿಗೆ ತೊಂದರೆ ಅಂದ ಕೂಡಲೇ ಹೋಗಿ ಕಾಪಾಡಿದ್ದು. ನೀವೇನು ಚಿಂತೆ ಮಾಡಬೇಡಿ, ಎಲ್ಲನೂ ಸರಿ ಹೋಗ್ತದೆ, ನೀವು ಹೋಗಿ ಅಂತ ಕೋಟ್ಲೆ ಹೇಳ್ತಾನೆ. ನಿಮ್ಮ ಬಾಯಿ ಹರಕೆ ಆ ಹರಕೆಯಿಂದ ಜಲ್ದಿ ಆಗಿಬಿಟ್ರೆ ನನಗೆ ಆಟೇ ಸಾಕು ಅಂತ ವಿದ್ಯೆ ಹೇಳ್ತಾಳೆ. ಇತ್ತ ವಿದ್ಯೆಯವ್ರ ಮನೆಯಲ್ಲಿ ಅವ್ರ ಅಮ್ಮನಿಗೆ ದೊಡ್ಡ ಪಟ್ಟಿ ಹಾಕ್ಸ್ಕೊ ಬಂದಿರ್ತಾಳೆ ಸರೋ. ಏನೇ ಸರು, ಆಗಿರೋ ಈ ಪುಟ್ಟ ಗಾಯಕ್ಕೆ ಇಷ್ಟೊಂದು ದೊಡ್ಡ ಪಟ್ಟಿ ಹಾಕ್ಸ್ಕೊಬಂದು ಕೂರಿಸಿದೆಯಲ್ಲ, ನೋಡೋ ಅಕ್ಕಪಕ್ಕದವರೆಲ್ಲ ಏನೋ ಆಗಿದೆ ದೊಡ್ಡದಾಗೆ ಅಂತ ಬಂದು ನಿಂತಿದ್ದಾರೆ ಅಂತ ರತ್ನ ಹೇಳ್ತಾಳೆ. ಅವ್ವ, ಅವೆಲ್ಲ ನಿನ್ಗೆ ಗೊತ್ತಾಗಕ್ಕಿಲ್ಲ, ಸುಮ್ಮನೆ ಇರು ಅಂತ ಸರು ಹೇಳ್ತಾಳೆ. ನನ್ನ ಮಕ್ಕಳು ನಾನು ಇಲ್ದಿರೋ ಟೈಮ್ ನೋಡ್ಕೊಂಡೇ ಬಂದವ್ರೆ, ಅವ್ರೇನಾದ್ರೂ ಕೈಗೆ ಸಿಕ್ಕಿದ್ರೆ ರಕ್ತ ಕುಡಿದ್ಬಿಡ್ತಿದ್ದೆ ಅಂತ ವಿದ್ಯವರಪ್ಪ ಹೇಳ್ತಾರೆ. ಆಯ್ತು ಬಿಡಪ್ಪ, ಹಂಗಾದ್ರೆ ಇರ್ಬೇಕಾಗಿತ್ತು ಅಂತ ಸರು ಹೇಳ್ತಾಳೆ. ಏ ಸುಮ್ಕಿರು ಸರು, ನಿಂಗೆ ಗೊತ್ತಾಗಕ್ಕಿಲ್ಲ ಏನ್, ನನ್ಗೇನ್ ಬೇರೆ ಬೇರೆ ಕೆಲಸ ಇರಕ್ಕಿಲ್ವಾ ಅಂತ ವಿದ್ಯವರಪ್ಪ ಹೇಳ್ತಾನೆ. ನಿನ್ಗಂತ ಮಹಾನ್ ಕೆಲಸ ಏನಪ್ಪ ಹೋಟ್ಲ್ ಕೆಲಸ ಬಿಟ್ಟು ಅಂತ ಸರು ಕೇಳ್ತಾಳೆ. ಏ ನಿನ್ಗೆಲ್ಲನೂ ಹೇಳ್ಕೊಂಡು ಕುತ್ಕೊಳಕ್ ಆತದೇನೆ, ಅವಳೇ ದೊಡ್ಡದಾಗಿ ಏನೂ ಆಗಿಲ್ಲ ಅಂತಿದ್ರೆ ಇವಳು ಸುಮ್ ಸುಮ್ಕೆ ಕುಣ್ದಾಡ್ತಾವಳೆ, ಬಿಟ್ರೆ ತಲೆ ಮೇಲೆ ಕುತ್ಕೊಬಿಡ್ತೀಯ ನೀನು ಅಂತ ವಿದ್ಯವರಪ್ಪ ಹೇಳ್ತಾರೆ. ಅಕ್ಕದ ಪಕ್ಕದ ಮನೆಯವರೆಲ್ಲ ಒಬ್ರು ರತ್ನಕ್ಕ ನಿಜ ಹೇಳಿ ಏನು ಜಾಸ್ತಿ ಏಟಾಗಿಲ್ಲ ತಾನೆ ಅಂತ ಕೇಳ್ತಾರೆ. ದೊಡ್ಡದಾಗ ಏನಾಗಿಲ್ಲ ಬಿಡು ಪಾರ್ವತಕ್ಕ, ನಾನೇ ಯಾವುದಕ್ಕೂ ಇರ್ಲಿ ಅಂತ ದೊಡ್ಡದಾಗಿ ಬ್ಯಾಂಡೇಜ್ ಹಾಕ್ಸ್ಕೊ ಬಂದೀವ್ನಿ ಅಂತ ಸರು ಹೇಳ್ತಾಳೆ. ಅಷ್ಟರಲ್ಲಿ ಊರಿನವನೊಬ್ಬ ಚಲ್ವಣ್ಣ ಚಲ್ವಣ್ಣ ಅನ್ಕೊಂಡು ಬರ್ತಾನೆ. ಏ ಇದ್ಯಾಕ್ಲಾ ಇಷ್ಟೊಂದು ಗಾಬರಿ ಆಗಿ ಬರ್ತಾ ಇದ್ದೀಯಾ ಅಂತ ವಿದ್ಯವರಪ್ಪ ಕೇಳ್ತಾರೆ. ಮೋಟ್ಲ್ನ ಒಡ್ಸಾಕಿದ್ದು ನಿಮ್ ಬೀಗ್ರೆ ಅಂತೆ ಅಂತ ಹೇಳ್ತಾನೆ. ಏ ಯಾರೋ ಮಾರಾಯ ನಿನ್ಗೆ ಹೇಳ್ದವ್ರು, ಯಾರೋ ಕುಡ್ಕ್ ನನ್ನ ಮಕ್ಳು ಕುಡ್ದ್ಬಿಟ್ಟು ಬಂದು ಗಲಾಟೆ ಮಾಡ್ಬಿಟ್ಟು ಹೋಗವ್ರೆ ಅಷ್ಟೇ ಕಣಂತೆ ಹೋಗು ಅಂತ ವಿದ್ಯವರಪ್ಪ ಹೇಳ್ತಾರೆ. ಇಲ್ಲಂತೆ ಚೆಲುವಣ್ಣ, ಬಂದಿದ್ದವರು ನಿಮ್ಮ ಬೀಗ್ರ ಕಡೆಯವರು ನೆಂಟ್ರಂತೆ, ಜನ ಎಲ್ಲ ಮಾತಾಡ್ತಾವ್ರೆ, ಅದ್ಯಾರೋ ಪಶುಪತಿ ಅಂತೆ, ನಿಮ್ಮ ಬೀಗ್ರ ಕಡೆಯವ್ರ ತಂಗಿ ಕಡೆಯವರಂತೆ, ಇದನ್ನೆಲ್ಲ ಅವನ ಕಡೆ ಹುಡುಗ್ರಂತೆ ಮಾಡಿದ್ದು ಅಂತ ಊರಿನವನು ಹೇಳ್ತಾನೆ. ನೋಡ್ಲಾ ಬೆಳ್ಳಿ, ಎಲ್ಲಿ ಬಿಲ್ದಿರೋ ನಾಲ್ಗೆ ಏನ್ ಬೇಕಾದ್ರೂ ಮಾತಾಡ್ತದೆ. ನಮ್ಮ ಬೀಗ್ರು ಯಾಕಯ್ಯ ಇಂಥ ಕೆಲಸ ಮಾಡಿಸ್ತಾರೋ, ಅವರೇ ಕಳ್ಸಿದ್ರೆ ನನ್ನ ಅಳಿಯ ಬಂದು ಯಾಕ ಅವ್ರಿಗೆ ಹೊಡೆದ್ಬಿಟ್ಟು ಕಳಿಸ್ತಿದ್ದ ಹೇಳು, ಅಷ್ಟಕ್ಕೂ ನಮ್ಮ ಹೋಟ್ಲ್ ಮಡ್ಕೊಟ್ಟವ್ರೆ ಅವರು, ಅವ್ರಿಗೆ ಇಂಥ ಕೆಟ್ಟ ಬುದ್ಧಿ ಇರೋಕ್ಕಿಲ್ಲ, ಸುಮ್ಕಿರ್ಲಾ ಬಿಡ್ಲಿ ಅಂತ ವಿದ್ಯವರಪ್ಪ ಹೇಳ್ತಾರೆ. ನನಗೆ ತು ಏನು ಗೊತ್ತು ಚೆಲ್ವಣ್ಣ, ಊರಿನ ಜನ ಮಾತಾಡ್ತಿದ್ರು ಅದನ್ನೇ ನಿಂತವ ಹೇಳ್ತಾ ಇದ್ದೀನಿ ಅಷ್ಟೇ ಅಂತ ಊರಿನವನು ಹೇಳ್ತಾನೆ. ಓ ನಮ್ಮ ಜನಗಳು ಮಾತಾಡಿದ್ದೆ, ಇಲಿ ಹೋದ್ರೆ ಹುಲಿ ಹೋಯ್ತು ಅಂತಾರೆ ನಮ್ಮ ಜನ, ಯಾರು ಏನು ಬೇಕಾದ್ರೂ ಹೇಳ್ಬೋದು, ಇದಕ್ಕೂ ನಮ್ಮ ಬೀಗರಿಗೂ ಏನು ಸಂಬಂಧ ಇಲ್ಲಂತೆ ಬಿಡು ಅಂತ ವಿದ್ಯವರಪ್ಪ ಹೇಳ್ತಾನೆ. ಏನ್ ಚೆಲ್ವಣ್ಣ ನಿಜ ಹೇಳಿದ್ರೆ ಹಿಂಗ್ರೇಗ್ತಾ ಇದೀಯಾ, ಪಶುಪತಿ ಕಡೆಯವರಂತೆ ಅವರು ಅಂತ ಹೇಳ್ತಾನೆ ಊರಿನವನು. ಲೇ ಹೋಗ್ಲಾ ಆಯ್ತು, ಇದ್ರೆ ಇದ್ಕೊಳ್ಳಿ ಬಿಡು, ಏ ಅಂತ ವಿದ್ಯಾವರಪ್ಪ ಹೇಳ್ತಾನೆ. ದೊಡ್ಡವ್ರ ಮನೆ ವಿಚಾರ ಹಿಂಗೆ ಕಣಂತೆ ಬನ್ನಿ ಅಂತ ಅಲ್ಲಿಂದ ಹೊರಟೋಗ್ತಾರೆ ಅಕ್ಕಪಕ್ಕದ ಮನೆಯವರು. ಅಪ್ಪ ಏನಾದರೂ ಇರ್ಬೋದೇ ಅಂತ ಸರವು ಕೇಳ್ತಾಳೆ. ಈಶ್ವರ್ ಇನ್ನು ಮತ್ತೆ ಚಿತ್ರ ಹೊರಗಡೆ ಇರ್ತಾರೆ. ಅಲ್ಲಿಗೆ ಸುಭಾಷ ಬರ್ತಾನೆ. ಅಮ್ಮ ಬರಕ್ಕೆ ಹೇಳ್ದಂದ್ರೆ ಕೊಂಡು ಸುಭಾಷ ಬರ್ತಾನೆ. ಇನ್ನು ಅದೃಷ್ಟದ ಬಾಗಿಲು ತೆಗಿತು ಬಿಡ್ಲಾ, ನಮ್ಗೇನು ಬೇಕೋ ಇನ್ನದು ನಮ್ಮ ಕೈ ಸೇರ್ತದೆ. ಶಿವರಾಮೇಗೌಡನ ಆಸ್ತಿ ಮಾತ್ರ ಅಲ್ಲ, ಅವನ ಅಧಿಕಾರನೂ ನಮ್ಮದೇ ಆಗ್ತದೆ. ಎಲ್ಲ ಆಸ್ತಿಗೂ ನೀನೇ ಉತ್ತರಾಧಿಕಾರಿ ಆಗಬೇಕು, ಅದೇ ನನ್ನ ಆಸೆ ಅಂತ ಈಶ್ವರಿ ಹೇಳ್ತಾಳೆ. ನೋಡ್ತಾ ಇರಮ್ಮ, ಇನ್ನು ಮುಂದಕ್ಕೆ ನಿನ್ನ ಮಗನ ದರ್ಬಾರ್ನ ಯಾವ ಮಟ್ಟಕ್ಕೆ ನಾ ದೊಡ್ಡಪ್ಪನ ತಾಗ ನಂಬಿಕೆ ಗಳ ಗಳಿಸ್ಕೊಂತೀನಿ ಅಂತಂದರೆ ನನಗೊಬ್ಬ ಭದ್ರ ಅನ್ನೋ ಮಗ ಇದ್ದ ಅನ್ನೋದನ್ನೇ ಮರ್ತೋಗ್ಬೇಕು ಅಂತ ಸುಭಾಷ ಹೇಳ್ತಾನೆ. ಆಗಬೇಕು ಅಂದರೆ ಅಪ್ಪ ಮಗನ ಮಧ್ಯೆ ಇರೋ ಮನಸ್ತಾಪ ಕರ್ಗೋಕೆ ಯಾವುದೇ ಕಾರಣಕ್ಕೂ ಬಿಡಬಾರ್ದು. ಅವರಿಬ್ಬರು ಯಾವಾಗಲೂ ಹಿಂಗೆ ಶಾಶ್ವತವಾಗಿ ದೂರ ಇರಬೇಕು, ನಾವು ಮಾಡಬೇಕು ಅಂತ ಈಶ್ವರಿ ಹೇಳ್ತಾಳೆ. ಅಮ್ಮ, ಅವರಿಬ್ಬರು ಒಂದಾತಾರೆ ಅನ್ನೋದು ಕನಸಿನ ಮಾತಯ್ಯ, ಇನ್ನೇನಿದ್ರು ದೊಡ್ಡಪ್ಪನ ಸಿಂಹಾಸನದ ಮೇಲೆ ಕುತ್ಕೊಂಡವನು ನಾನಯ್ಯ ಅಂತ ಸುಭಾಷ ಹೇಳ್ತಾನೆ. ನೀನು ಆಟ ಮಾಡಪ್ಪ, ಆಟ ಮಾಡಿಬಿಟ್ರೆ ನಾನು ಹೊಟ್ಟೆಲ್ಲಿ ಹುಟ್ಟೋದಕ್ಕೂ ಸಾರ್ಥಕ ಅನ್ಕೊಬಿಡ್ತೀನಿ ಅಂತ ಈಶ್ವರಿ ಹೇಳ್ತಾಳೆ. ಬಿಂದಿಗೆ ಎತ್ಕೊಂಡು ವಿದ್ಯಾ ಬರ್ತಿರ್ತಾಳೆ. ಅಲ್ಲಿ ನೋಡವ್ವ ಬತ್ತಾವಳೆ ಅಂತ ಚಿತ್ರ ಹೇಳ್ತಾಳೆ. ಅಮ್ಮ, ಅವಳ ಮುಖ ನೋಡಿದ್ರೆ ಮೈಯೆಲ್ಲ ಉರಿತದೆ, ನೀನೇ ಮಾತಾಡು ನಾನು ಬರ್ತೀನಿ ಅಂತ ಸುಭಾಷ ಅಲ್ಲಿಂದ ಹೊರಟೋಗ್ತಾನೆ. ಏಯ್ ಬಾರ ಇಲ್ಲಿ ಅಂತ ಚಿತ್ರ ಕರೀತಾಳೆ. ವಿದ್ಯಾ ಬಿಂದಿಗೆ ಇಳಿಸ್ಬಿಟ್ಟು ಬರ್ತಾಳೆ. ಹೇಳಿ ಚಿತ್ರಕ್ಕ ಅಂತ ವಿದ್ಯೆ ಕೇಳ್ತಾಳೆ. ಪಾಪ ಕಣೆ ನೀನು, ನಿನ್ನ ನೋಡ್ತಾ ಇದ್ರೆ ನನ್ನ ಕರುಳು ಚುರ್ರು ಅಂತದೆ. ಅಲ್ಲ ಕಣವ್ವ, ನಿಮ್ಮ ಅಪ್ಪನ ಹೋಟ್ಲ ಯಾರೋ ರೌಡಿಗಳು ಹೊಡೆದಾಕ್ಬಿಟ್ರಂತೆ, ಪಾಪ ಹೆಂಗೋ ನಮ್ಮ ಭದ್ರನ್ಗೆ ಮೋಡಿ ಮಾಡಿ ಹೊಟ್ಟೆಪಾಡ್ಗಂತ ಏನೋ ಮಾಡಿಸ್ಕೊಂಡಿದ್ರಿ, ಹಿಂಗಾಗ್ಬಾರ್ದಾಗಿತ್ತು ಕಂಡ್ಬಿಡು, ಅದ್ರ ಬಾಯಿಗೂ ಮಣ್ಣು ಬಿದ್ದೋಯ್ತು ಅಂತ ಈಶ್ವರಿ ಹೇಳ್ತಾಳೆ. ಯಾರ್ದೋ ದುಡ್ಡು ಎಲ್ಲಮ್ಮನ ಜಾತ್ರೆ ಅಂದಂಗೆ ನಮ್ಮಟ್ಟಿ ದುಡ್ಡು ತಾನೇ ಹೋಗಿದ್ದು ಅಂತ ಚಿತ್ರ ಹೇಳ್ತಾಳೆ. ಈ ಜೀವನ ನಡ್ಸೋಕೆ ಪಾಪ ನಿಮ್ಮವ್ವ ಅದೇನು ಮಾಡ್ತಾಳೋ ಏನೋ ಅಂತ ಕುಡ್ಕಗಣ್ಣ ಕಟ್ಕೊಂಡು ನಿಮ್ಮವ್ವ ಅದೆಷ್ಟು ಕಟ ಕಷ್ಟಪಡ್ತಾಳೋ ಏನವ್ವ, ಆದರೂ ಯಾರೋ ಪಾಪಿಗಳು ಎಂಥ ಕೆಲಸ ಮಾಡ್ಬಿಟ್ಟವೆ ನೋಡು ಅಂತ ಈಶ್ವರಿ ಹೇಳ್ತಾಳೆ. ಅದು ನೀವೇ ಅಲ್ವೇ ಅಲ್ಲಿ ಗಲಾಟೆ ಮಾಡ್ದೋ ಪಾಪಿಗಳು ನೀವು ನಿಮ್ಮ ಕಡೆಯವರೇ ಅಂತ ನನಗೆ ಸಂದ ಗೊತ್ತು ಅಂತ ವಿದ್ಯೆ ಹೇಳ್ತಾಳೆ. ಅಯ್ಯಯ್ಯೋ ನಿಂಗೆ ಗೊತ್ತಾಗೈತೆ, ಅಯ್ಯೋ ನನಗೆ ಭಯ ಆಯ್ತೈತಲ್ಲ, ಅಯ್ಯೋ ನನಗೆ ಭಯ ಆಯ್ತೈತಲ್ಲ, ಗೊತ್ತಾದರೆ ಏನೇ ಮಾಡ್ತೀಯಾ? ಹೋಟ್ಲು ಮಟ್ ಮಡ್ಕೊಟ್ಟೋರು ನಮ್ಮಟ್ಟಿಯವರೇ ಅಂದಮೇಲ್ಕೆ ಅದನ್ನು ಒಡೆದಾಕ್ಸೋ ಅಧಿಕಾರ ನಮ್ಗಿರಕ್ಕಿಲ್ವೇ ಅಂತ ಈಶ್ವರಿ ಹೇಳ್ತಾಳೆ. ನೀವು ಅವ್ರನ್ನ ತುಳಿಬೇಕು ಅನ್ನೋ ಹೊಟ್ಟೆ ಕಿಚ್ಚಿನಿಂದ ಹಾಳು ಮಾಡೋ ಪ್ರಯತ್ನ ಮಾಡಿದ್ರಿ, ಆದರೆ ಒಂದು ಮಾತನ್ನ ಸಂದಾಗಿ ತಿಳ್ಕೊಳ್ಳಿ, ಹಾಳು ಮಾಡೋನು ಉದ್ಧಾರ ಮಾಡೋನು ಅದ್ಯಾವ್ರು ಮಾತ್ರ ಅಂತ ಹೇಳ್ತಾಳೆ ವಿದ್ಯಾ. ಏ ಬಾಯ್ ಮುಚ್ಚೆ, ಏನು ನಿನ್ನ ವೇದಾಂತ? ಓಹೋಹೋ, ನಮ್ಮ ಮಗನ ತವ ನಮ್ಮ ಮಗನೇ ಮಗನ ತವ ಭಿಕ್ಷೆ ಬೇಡಿ ಬದುಕ್ತಿದ್ರಲ್ಲ, ಈಗ ಅದು ಹೊಂಟೋಯ್ತಲ್ಲ, ಅದಕ್ಕೆ ಶಾನೆ ನೋವಾಗಿರ್ಬೇಕಲ್ವಾ ಅಂತ ಈಶ್ವರಿ ಕೇಳ್ತಾಳೆ. ನೋಡಿ, ನಮ್ಮ ಗೌಡ್ರ ತವ ನಾವು ಯಾವತ್ತುವೇ ಇದು ಮಾಡ್ಕೊಡಿ ಅದು ಮಾಡ್ಕೊಡಿ ಅಂತ ಕೇಳ್ದಾರಲ್ಲ, ಆದರೆ ಅವ್ರು ಒಳ್ಳೆತನದಿಂದ ನಮ್ಗೆ ಆ ಹೋಟ್ಲನ್ನ ಮಾಡಿಕೊಟ್ರು, ನಮ್ಮ ಕುಟುಂಬ ಕುಟುಂಬದ ಪಾಲಿಗೆ ದ್ಯಾವ್ರಾದ್ರು. ಅದನ್ನ ಹಾಳು ಮಾಡಿ ನಿಮ್ಮ ಕೆಟ್ಟತನನ ತೋರಿಸಿ ನಮ್ಮ ದೃಷ್ಟಿಲಿ ನೀವು ಅಂತ ವಿದ್ಯೆ ಹೇಳ್ತಾಳೆ. ಬದುಕು ಬೀದಿಗೆ ಬಿದ್ದರೂ ದೌಲತ್ತು ದುರಂಕಾರನ ತೋರ್ಸೋದಕ್ಕೆ ಏನು ಕಮ್ಮಿ ಇಲ್ಲ ಅಂತ ಈಶ್ವರಿ ಹೇಳ್ತಾಳೆ. ನಾವು ಬೀದಿಲೇ ಬೆಳೆದು ಬಂದಿರ್ಬೋದು, ಆದರೆ ಬೀದಿ ಬದುಕೇನು ನಮ್ಗೆ ಹೊಸ್ದಲ್ಲ. ಒಂದಲ್ಲ ಒಂದಿನ ನಮ್ಮ ಸ್ವಾಭಿಮಾನನೇ ನಮ್ಮನ್ನ ಮೇಲಕ್ಕೆ ಕರ್ಕೊಂಡು ಹೋಗ್ತದೆ. ನಿಮ್ಮಂಥವ್ರ ಬದುಕೇನಾದ್ರೂ ಬೀದಿಗೆ ಬಂದ್ಬಿಟ್ರೆ ಬದುಕೋದು ಶಾನೆ ಕಷ್ಟ ಆಗೋತದೆ. ಯೋಚನೆ ಮಾಡಿ ಕೊಲ್ಲೋನ್ಗಿಂತ ದೇವ್ರೇ ದೊಡ್ಡವನು. ಬರ್ತೀನಿ, ಶುಭರಾತ್ರಿ ಅಂತ ಅಲ್ಲಿಂದ ಹೊರಟೋಗ್ತಾಳೆ ವಿದ್ಯಾ. ನೋಡ್ದೇನವ್ವ, ಒಳ್ಳೆ ನಾಗರವಂಗೆ ಬುಸ್ಗುಡ್ತಾವಳೆ, ಏಟ್ ಕೊಬ್ಬಿನ ಮಾತಾಡ್ತಾವಳೆ ನೋಡು ಅಂತ ಚಿತ್ರ ಹೇಳ್ತಾಳೆ. ಮಾತಾಡ್ಲಿ ಬಿಡೆ, ಅದು ಏಟ್ ಬುಸ್ಗುಡ್ತಾಳೋ ಬುಸ್ಗುಡ್ಲಿ, ಎಡೆ ಎತ್ತಿ ಬುಸ್ಗುಟ್ಟಾಗ್ಲೇಯ ನಮ್ಮ ಪಿತ್ತ ನೆತ್ತಿಗೇರಿ ಅವಳು ಎಡೆ ಮೇಕೆ ಸರಿಯಾಗಿ ಹೊಡೆಯೋಕ್ಕಾಗೋದು ಅಂತ ಈಶ್ವರಿ ಹೇಳ್ತಾಳೆ. ಇತ್ತ ವಿನಂತಿ ಭದ್ರನ್ ಬಾಗ್ಲತ್ರ ರೂಮ್ ಬಾಗ್ಲತ್ರ ಕಾಯ್ತಾ ಇರ್ತಾಳೆ, ಹೋಗೋದೋ ಬೇಡವೋ ಅಂತ. ಬಾಗಿಲು ತಟ್ಟೋದಕ್ಕಂತ ಹೋಗ್ತಾಳೆ. ಅಷ್ಟೊತ್ತಿಗೆ ಸಾವಿತ್ರಿ ಊಟದ ತಟ್ಟೆ ತಗೊಬಂದು ಹಿಂದೆಯಿಂದ ಅವಳು ಬೆನ್ನು ಮುಟ್ತಾಳೆ. ವಿನಂತಿ ಗಾಬರಿಯಿಂದ ಹಿಂದಕ್ಕೆ ತಿರುಗಿ ನೋಡಿ, ಏ ಸಾವಿತ್ರಿ ನೀನೇ ಅಂತಾಳೆ. ಏ ಆಗ್ತೀನಿ ನೋಡು, ಅಲ್ವೇ ಇಲ್ಲೇ ನಿಂತ್ಕೊಂಡು ನೋಡ್ತಾ ಇರೋ, ಕೊನೆಗೆ ಯಾವುದಾದ್ರೂ ಮಠ ಸೇರ್ಕೋಬೇಕಾಗ್ತದೆ, ಅಲ್ಗೂ ನಾನೇ ಬಂದು ನೀನು ಸೇವೆ ಮಾಡಬೇಕಾಗ್ತದೆ ಅಂತ ಸಾವಿತ್ರಿ ಹೇಳ್ತಾಳೆ. ಯಾಕವ್ವ ಹಿಂಗೆ ಮಾತಾಡ್ತಾ ಇದೀಯಾ ಅಂತ ವಿನಂತಿ ಕೇಳ್ತಾಳೆ. ಮತ್ತಿನ್ನೇನೆ ಮನ್ಸು ಕೆಡ್ಸ್ಕೊಂಡು ಅವ್ನ ಅವನ ಮೂಲೆನ್ ಕೂತಿರೋದು ಮನ್ಸನ್ ಗೆಲ್ಲೋದು ಬಿಟ್ಟು ನಿಂತ್ಕೊಂಡು ನೋಡ್ತಾ ಇದ್ರೆ ತಗೋ ತಗೊಂಡೋಗಿ ಊಟ ಕೊಟ್ಟು ಅವನ ಮನ್ಸನ್ನ ಗೆಲ್ಲು, ತಗ ಎಲ್ಲ ನಾನೇ ಹೇಳ್ಕೊಡ್ಬೇಕು ಅಂತ ಹೇಳಿ ಊಟದ ತಟ್ಟೆ ಕೊಡ್ತಾಳೆ ವಿನಂತಿಗೆ. ಅವಕಾಶ ಬ ಬಂದಾಗ ಬಳಸ್ಕೋಬೇಕು, ಇಲ್ಲಾಂದ್ರೆ ಅವನ್ನ ಕಳ್ಕೊಬಿಡ್ತೀಯ ಅಷ್ಟೇ ಅಂತ ಸಾವಿತ್ರಿ ಹೇಳ್ತಾಳೆ. ಇಲ್ಲ ಕಣವ್ವ, ಯಾ ನಾನು ಯಾವುದೇ ಕಾರಣಕ್ಕೂ ನಮ್ಮ ಭದ್ರಮಾಮನ್ನ ಕಳ್ಕೊಳಕ್ಕಿಲ್ಲ ಅಂತಾಳೆ ವಿನಂತಿ. ಸರಿ ನೀನು ಹೋಗು, ನಾನು ಇಲ್ಲೇ ಇರ್ತೀನಿ ಅಂತಾಳೆ ಸಾವಿತ್ರಿ. ಏ ಹೋಗವ್ವ ಅಂತಾಳೆ ವಿನಂತಿ. ಅಲ್ಲಿಂದ ಹೊರಟೋಗ್ತಾಳೆ ಸಾವಿತ್ರಿ. ಭದ್ರಮಾಮ ಭದ್ರಮಾಮ ಅಂತ ಕರೀತಾಳೆ ವಿನಂತಿ. ಬಾ ವಿನಂತಿ ಅಂತಾನೆ ಭದ್ರ. ಮಾಮ ಊಟ ತಂದಿದ್ದೀನಿ ಬಾ ಊಟ ಮಾಡು ಅಂತ ಕರೀತಾಳೆ ವಿನಂತಿ. ಇಟ್ಟಿದ್ಯಲ್ಲ ನಾನು ಮಾಡ್ತೀನಿ ಹೋಗು ಅಂತಾನೆ ಭದ್ರ. ಹೇಳಿದ್ರೆ ಹೆಂಗೆ ಮಾಮ, ಊಟನ ಮಡಗಿದ್ರೆ ಅಲ್ಲೇ ಇರ್ತದೆ, ಬಾ ಮಾಮ ಕೈ ತೊಳ್ಕೊ ಬಾ ಅಂತ ಎಳಿತಿರ್ತಾಳೆ ಕೈ ಹಿಡ್ಕೊಂಡು ವಿನಂತಿ. ಕೈ ಬಿಡಿಸ್ಕೊಂಡು ಭದ್ರ ಸೋಫಾ ಮೇಲೆ ಕುಳ್ತಿದ್ದವನು ಹಾಸಿಗೆ ಮೇಲೆ ಹೋಗಿ ಕುತ್ಕೊಂತಾನೆ. ಯಾಕೋ ಸರಿ ಕಾಣ್ತಾ ಇಲ್ಲ, ನೀನ್ ಹೋಗು ನಾನು ಊಟ ಮಾಡ್ತೀನಿ ಅಂತಾನೆ ಭದ್ರ. ಪಕ್ಕದಲ್ಲಿ ಹೋಗಿ ಕುತ್ಕೊಂಡು, ಅಲ್ಲ ಭದ್ರ ಮಾಮ, ನಾನು ಮುಟ್ಟಿದ್ರೆ ಸಾಕು, ಯಾಕೆ ಇಷ್ಟು ಕೋಪ ಮಾಡ್ಕೊಂಡು, ನಾನೇನು ಬೇರೆ ಒಳ್ಳೆ ನಿಮ್ಮ ಅತ್ತೆ ಮಗಳು ತಾನೆ, ನಾನೇ ಊಟ ಮಾಡಿಸ್ಲಾ, ಸರಿ ಬಾ ನಾನೇ ಊಟ ಮಾಡಿಸ್ತೀನಿ ಅಂತ ವಿನಂತಿ ಗಡ್ಡದ ಹತ್ರ ಕೈ ಇಕ್ತಾಳೆ. ಎದ್ದು ಒಂದು ಕಪಾಳಕ್ಕೆ ಹೊಡಿತಾನೆ ಭದ್ರ. ಬಾಗ್ಲಲ್ಲಿ ಹೋಗ್ತಾ ಇದ್ದಿದ್ದು ವಿದ್ಯಾ ಬಟ್ಟೆ ಎತ್ಕೊಂಡು ಅಲ್ಲೇ ನಿಂತ್ಕೊಂತಾಳೆ ಸೌಂಡ್ ಕೇಳಿಸ್ಕೊಂಡು. ನಿನಗೆ ಒಂದು ಕಿತ ಹೇಳಿದ್ರೆ ಅರ್ಥ ಆಗಕ್ಕಿಲ್ವೇ, ನನ್ನ ಮೈಯೇ ಮುಟ್ಟಿ ಮಾತಾಡ್ಸೋಕ್ಕೆ ಎಷ್ಟೇ ಧೈರ್ಯ ನಿನಗೆ ಭದ್ರ ಹೇಳ್ತಾನೆ. ನಮ್ಮ ಗೌಡ್ರು ಯಾರ ಮೇಲೇನೋ ಕೂಗಾಡ್ತಾವ್ರೆ ಅಂತ ವಿದ್ಯಾ ಅನ್ಕೊಂತಿರ್ತಾಳೆ. ಅಲ್ಲ ಮಾಮ, ಏನೋ ನಾನು ಪ್ರೀತಿಯಿಂದ ಊಟ ಮಾಡ್ಸಕ್ಕೆ ಬಂದೆ ಅಂತ ವಿನಂತಿ ಹೇಳ್ತಾಳೆ. ನಾನು ಮಾಡಿಸು ಅಂತ ನಿನ್ಗೆ ಹೇಳಿದ್ನೆ ಹೇಳಿದ್ನೇನೆ ಇಲ್ಲ ತಾನೇ ಗದರ್ತಾನೆ. ಹೆಣ್ಮಕ್ಳು ಹೆಂಗಿರ್ಬೇಕು ಅರ ಹಂಗಿರೋದನ್ನ ಕಲಿ, ನಂಕಿತ ನನ್ನ ರೂಮ್ ಕಡೆ ಬಂದರೆ ಸರಿ ಇರ ಸರಿ ಇರೋಕ್ಕಿಲ್ಲ ಅಂತ ಹೇಳಿ ಭದ್ರ ಕತ್ನ ಪಟ್ಟೆ ಹಿಡಿದು ಆಚೆ ತಳ್ಳಿಬಿಡ್ತಾನೆ ವಿನಂತಿನ. ಅಲ್ಲೇ ಇದ್ದು ವಿದ್ಯೆ ಮೇಲೆ ಹೋಗಿ ಬೀಳ್ತಾಳೆ ವಿನಂತಿ. ವಿದ್ಯೆನ ನೋಡಿ ಬಾಗ್ಲು ಹಾಕ್ಕೊಂತಾನೆ ಭದ್ರ. ಕೆಂಪಾದೋ ಕೆಂಪಾದೋ ಕೆನ್ನೆ ಕೆಂಪಾದೋ, ನಮ್ಮ ಗೌಡ್ರು ಕಟ್ಟೋ ಏಟಿಗೆ ಕೆನ್ನೆ ಕೆಂಪ ಪೂರ್ತಿ ಕೆಂಪಾದೋ ಅಂತ ಹೇಳ್ತಿರ್ತಾಳೆ ವಿದ್ಯಾ.
ಒಂದು ಹೆಣ್ಣಾಗಿ ಹಿಂಗೆ ನಡ್ಕೊಳೋದಕ್ಕೆ ನಾಚಿಕೆ ಆಗಕ್ಕಿಲ್ವೇ? ಓ, ನಾನು ಜಾಗಕ್ಕೆ ಹೋಗಕ್ಕೆ ಹೋಗಿದ್ದೆ. ಅವ್ರ ಹೃದಯ ಅನ್ನೋ ಸಿಂಹಾಸನದಲ್ಲಿ ನಾನು ಕೂತಾಗದೆ. ಯಾರು ಬೇಕೋ ಅವರಿಗೆ ಪ್ರವೇಶ ಇಲ್ಲ. ನೋಡೆ, ನಾನು ನನ್ನ ಗಂಡ ಸದ್ಯಕ್ಕೆ ದೂರ ಆಗಿರ್ಬೋದು, ಆದರೆ ನಮ್ಮಿಬ್ಬರ ಮರೆ ಮಧ್ಯೆ ಇರೋ ಪ್ರೀತಿ ಹಂಗೆ ಅದೇ. ನನ್ನ ಜಾಗಕ್ಕೆ ನೀನು ಬರಬೇಕು ಅಂತ ಅಂತ ಅಂದ್ಕೊಂಡಿದ್ರೆ ಇವತ್ತೇ ಮರ್ತು ಬಿಡು. ನಮ್ಮ ಗೌಡ್ರು ಅದಕ್ಕೆ ಅವಕಾಶ ಮಾಡಿಕೊಡೋಕ್ಕಿಲ್ಲ ಅಂತ ವಿದ್ಯೆ ಹೇಳ್ತಾಳೆ. ಅದೆಲ್ಲ ನಿನ್ನ ಭ್ರಮೆ, ನಮ್ಮ ಭದ್ರಮಾಮನಿಗೆ ನಿನ್ನ ಮೇಲೆ ಪ್ರೀತಿ ಇಲ್ಲ ಅಂತ ವಿನಂತಿ ಹೇಳ್ತಾಳೆ. ಹಾಗಂತ ನೀನು ಹಗಲು ಕನಸು ಕಾಣಬೇಕು ಆಟೆಯ. ಒಂದನ್ನು ಸರಿಯಾಗಿ ತಿಳ್ಕೊಬಿಡು, ನನ್ನ ಗಂಡ ಶ್ರೀರಾಮಚಂದ್ರ ಅವರೊಂಥರ ಬೆಂಕಿ ಬೆಂಕಿ ಇದ್ದಂಗೆ. ನೀನೇನಾದರೂ ಅವ್ರ ಹತ್ರ ಹೋದ್ರೆ ಸುಟ್ಟು ಬೂದಿ ಆಗೋತೀಯ. ಒಂದು ಹೆಣ್ಣಾಗಿ ಇನ್ನೊಬ್ಳ ಗಂಡನ ಮೇಲೆ ಕಣ್ಣಾಕೋದಕ್ಕೆ ನಿನ್ಗೇನೋ ಅನ್ಸೋದಿಲ್ವೇ? ಥೂ, ನಿನ್ನ ಜನ್ಮಕ್ಕೆ. ಮೇಲೆ ಆದರೂ ನೆಟ್ಟಗಿರೋದನ್ನ ಕಲ್ತ್ಕ. ಇನ್ನೊಂದ್ಕಿತ ಏನಾದರೂ ಇಂಥ ಪ್ರಯತ್ನ ಮಾಡಿದ್ರೆ ಹೊಡೆಯೋದು ಅವರಲ್ಲ ನಾನು, ಹುಷಾರ್ ಅಂತ ಹೇಳಿ ವಿದ್ಯಾ ಅಲ್ಲಿಂದ ಹೊರಟೋಗ್ತಾಳೆ. ಹೀಗೆ ಸಾವಿತ್ರಿ ಬರ್ತಾಳೆ. ವಿನಂತಿ ಮುಖ ನೋಡಿ, ವಿನಂತಿ ಏನೇ ಇದು, ಹೋಗ್ಬೇಕಾದ್ರೆ ನಾಚ್ಕೊಂಡೋದೆ, ಈಗ ನಾಚಿಕೆನೇ ಕಾಣ್ತಿಲ್ಲ. ಅದು ಸರಿ, ಭದ್ರ ಏನಂದ, ನಿನ್ನ ಜೊತೆ ಚೆನ್ನಾಗಿ ಮಾತಾಡ್ದ್ನಾ, ಊಟ ಮಾಡಿದ್ನಾ ಅಂತ ಕೇಳ್ತಾಳೆ ಸಾವಿತ್ರಿ. ಕೆನ್ನೆಗೆ ಬಾರಿಸಿ ಕತ್ತಿಡ್ದು ಆಚೆ ತಳ್ದ ಅಂತ ವಿನಂತಿ ಹೇಳ್ತಾಳೆ. ಏನೇ ಹೇಳ್ತಾ ಇದೀಯಾ? ಅಷ್ಟೇ ಆಗಿದ್ರೆ ಸಹಿಸ್ಕೋಬಹುದಿತ್ತು ಕಣವ್ವ. ಅದನ್ನ ವಿದ್ಯಾ ನೋಡಿ ನನಗೆ ಎಚ್ಚರಿಕೆ ಕೊಟ್ಟೋದ್ಲು. ಅವಳ ಮುಂದ್ಗಡೆ ನನಗೆಷ್ಟು ಅವಮಾನ ಆಯಿತು ಗೊತ್ತೇನವ್ವ ಅಂತ ವಿನಂತಿ ಕೇಳ್ತಾಳೆ. ಹೋಗ್ಲಿ ಬಿಡೆ, ಆಗಿದ್ದಾಗೋಯ್ತು ಅಂತ ಸಾವಿತ್ರಿ ಹೇಳ್ತಾಳೆ. ಎಲ್ಲ ನಿನ್ನಿಂದ ಕಣೆ ಸಾವಿತ್ರಿ, ಅಂಕಿತ ನನಗೇನಾದರೂ ಹೇಳು ನೋಡು ಅಂತಾಳೆ ವಿನಂತಿ. ಸರಿ, ಭದ್ರ ಜೋರಾಗಿ ಹೊಡೆದ್ನಾ, ಹೆಂಗೊಡ್ದ ಅಂತ ಸಾವಿತ್ರಿ ಕೇಳ್ತಾಳೆ. ಅಲ್ಲಿಂದ ವಿನಂತಿ ಹೊರಟೋಗ್ತಾ ಇರ್ತಾಳೆ. ಇತ್ತ ವಿದ್ಯೆಯವ್ರ ಮನೆಯಲ್ಲಿ ನಮ್ಮ ಜೀವನ ಅನ್ನೋ ನದಿ ಹೋಟ್ಲು ಅನ್ನೋ ತೆಪ್ಪದಲ್ಲಿ ಹೆಂಗೋ ದಡ ಸೇರ್ತಿತ್ತು, ಈಗ ಮಧ್ಯದಲ್ಲೇ ಮುಳುಗೋಯ್ತು ಅಂತ ರತ್ನ ಹೇಳ್ತಿರ್ತಾಳೆ. ಮಕ್ಕಳು ನಾನು ಇರೋ ಟೈಮ್ನೊಳಗೆ ಬರಬೇಕಾಗಿತ್ತು, ಸಿಗ್ದು ತೋರಣ ಕಟ್ಬಿಡ್ತಿದ್ದೆ ಅಂತ ವಿದ್ಯಾವರಪ್ಪ ಹೇಳ್ತಾನೆ. ಉತ್ತರನ ಪೌರುಷ ಒಲೆಯ ಮುಂದೆ, ಯುದ್ಧ ಭೂಮಿಗೆ ಹೋಗಿ ಅವ್ನು ಬಚ್ಚಿಟ್ಕೊಳ್ಳೋದೇ ಅವನ ಕೆಲಸ ಆಗಿತ್ತು ಅಂತ ಸರು ಹೇಳ್ತಾಳೆ. ಅಲ್ಲೇನಾದರೂ ನಾನು ಇದ್ದಿದ್ರೆ ಅವ್ರನ್ನ ಕಳ್ಳನ್ನ ಬರ ಬಗ್ದ್ಬಿಟ್ಟು ಮಾಲೆ ಮಾಡ್ಕೊಂಡ್ಬಿಡ್ತಿದ್ದೆ ಅಂತ ವಿದ್ಯಾವರಪ್ಪ ಹೇಳ್ತಾರೆ. ಉತ್ತರ ಕುಮಾರನು ಕೂಡ ಹೆಂಗಸ್ರ ಮುಂದೆ ಜಂಬ ಕೊಚ್ಕೊಳ್ತಿದ್ನಂತೆ ಅಂತ ಸರು ಹೇಳ್ತಾಳೆ. ಏ, ಆ ಬುಕ್ಕಲ್ಲಿ ಇದ್ದತೇನೆ, ಏನ್ಲೇ ಏನೇ ಓದ್ತಾ ಇರೋದು ನೀನು ಅಂತ ವಿದ್ಯಾವರಪ್ಪ ಕೇಳ್ತಾರೆ. ಹಾಂ, ನೀನು ಆಡ್ತಾ ಇರೋದಕ್ಕೆ ಇನ್ನೇನು ಹೇಳೋಕತ್ತದೆ ಹೇಳು, ಆಗ್ಲಿಂದನೂ ಇದನ್ನೇ ಕೊಚ್ಕೊತಾ ಇದೆಯಲ್ಲಪ್ಪ ಅಂತ ಸರು ಹೇಳ್ತಾಳೆ. ಅಪ್ಪ ಮಗಳು ಹಸಿ ಸುಮ್ಕೆ ಇರ್ತೀರಾ, ಯಾಕೆ ಹಿಂಗೆ ಆಡ್ತಾ ಇದ್ದೀರಿ ಅಂತ ರತ್ನ ಕೇಳ್ತಾಳೆ. ಮತ್ತಿನ್ನೇನವ್ವ ಹೇಳಕ್ಕಾಗ್ತದೆ, ಅಪ್ಪ ಕುಡಿಯಕ್ಕೆ ಹೋದ್ರೆ ಅಲ್ಲಿ ಅಲ್ಲೇ ಇದ್ದಿದ್ರೆ ಅವರೆಲ್ಲ ಅಷ್ಟು ಪುಂಡಾಟ ಮಾಡ್ತಿದ್ರೆ ಅಂತ ಸರು ಹೇಳ್ತಾಳೆ. ಯೋ, ಅವಳು ಹೇಳ್ತಾ ಇರೋದು ದಿಟ ಕಣ್ಣಯ್ಯ, ನಿನ್ಗೋಸಿ ಜವಾಬ್ದಾರಿ ಅನ್ನೋದು ಇದ್ದಿದ್ರೆ ಹಿಂಗೆಲ್ಲ ಆಗ್ತಾ ಇರಲಿಲ್ಲ, ನಾವು ಹಿಂಗೆ ಗೋಳಾಗ್ ಗೋಳಾಡಬೇಕು ಅಂತನೂ ಇರಲಿಲ್ಲ. ಊರಿನ ಜನ ಎಲ್ಲ ಗಲಾಟೆ ಆಗ್ತಾ ಇದ್ರೂ ನಿಂತ್ಕೊಂಡು ನೋಡ್ತಾ ಇದ್ರೇನೆ ಹೊರತು ಯಾರೂ ಸಹಾಯಕ್ಕೆ ಬರಲಿಲ್ಲ. ಸರಿಯಾದ ಟೈಮಿಗೆ ಪುಣ್ಯಾತ್ಮನ ಥರ ಆ ಯಪ್ಪ ಬಂದಿದ್ದಕ್ಕೆ ಸರಿ ಹೋಯ್ತು ಅಂತ ರತ್ನ ಹೇಳ್ತಿರ್ತಾಳೆ. ಅಷ್ಟೊತ್ತಿಗೆ ಫೋನ್ ಬರುತ್ತೆ. ಸರು ಫೋನ್ ತಗೊಂಡು ಅವ್ವ ಅಕ್ಕ ಅಂತ ಹೇಳಿ ರತ್ನನ ಕೈಯಲ್ಲಿ ಫೋನ್ ಕೊಡ್ತಾಳೆ. ಲವ್ ವಿದ್ಯಾ ಅಂತಾಳೆ ರತ್ನ. ನಿಮ್ಗೇನೂ ಆಗಿಲ್ಲ ತಾನೇ, ಎಲ್ಲರೂ ಸಂದಾಗಿದ್ದೀರಾ ತಾನೇ ಅಂತ ವಿದ್ಯಾ ಕೇಳ್ತಾಳೆ. ಅಳಿಯಂದ್ರ ದಯೆಯಿಂದ ನಮಗೇನೂ ಆಗಿಲ್ಲ ಕಣವ್ವ, ಆದರೆ ಹೋಟ್ಲು ಅಂತಿರ್ತಾಳೆ ರತ್ನ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ಯಾರಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.